ಹೇ ಗುಂಡ್ಯಾ, ಏನು ನೋಡಾಕತ್ತಿ TV ನೋಡೋದು ಬಿಟ್ಟು?
ಅಕ್ಕ, ರೀಲ್ಸ್ ನೋಡಕತ್ತೀನಕ್ಕ.
ಒಂದೇ ರೀಲ್ಸ್ ಎಷ್ಟು ಸರಿ ನೋಡ್ತಿ ನೀನು?
ಏ ಅಕ್ಕ, ಜಾತ್ರೆ ವಿಡಿಯೋ ಫುಲ್ ವೈರಲ್ ಆಗ್ಬಿಟ್ಟೈತಿ ಇನ್ಸ್ಟಾದಾಗ, ಗೊತ್ತೇನು ನಿಂಗೆ?
ಯಾವ ಜಾತ್ರೆನೂ? ಈಗ ಯಾವ ಜಾತ್ರೆ ಐತಿ?
ಅಕ್ಕ, ಗೊತ್ತಿಲ್ಲ ಅಕ್ಕ ನಿಂಗೆ ಯಾವ ಜಾತ್ರೆ ಐತೆ?
ಇಲ್ಪ.
ಬಾಯಲ್ಲಿ ತೋರಿಸ್ತೀನಿ ಫೋನ್ಯಾಗ ನೋಡಕ್ಕ. ಇದೇ ವಿಡಿಯೋ ಫುಲ್ ವೈರಲ್ ಆಗ್ಬಿಟ್ಟೈತಿ ಗಿಚ್ಚ.
ಮೇಲೆ ನೀಲಿ ಅಂಬರ, ಅಲ್ಲಿ ತೇಲೋ ಚಂದಿರ, ಭೂಮಿಯನ್ನ ನೋಡಲು ಅದಕ್ಕೆ ಕಾತುರ. ಅಲ್ಲಿ ಮಿನುಗೋ ಕೆರೆಯಿದೆ, ಕೆರೆಯ ಮೇಲೆ ನೆರಳಿದೆ, ಕಿರಣಗಳು ತಾಕಲು ಒಂದಾಮೆ ನಲಿದಿದೆ.
ಏ ಜೋರ! ಯಾವ ಊರಿದು? ಯಾವ ಊರು ಜಾತ್ರೆ ಇದು?
ಏ ಅಕ್ಕ, ಇದು ನಮ್ಮೂರ ಜಾತ್ರೆ, ಬಿಜಾಪುರ ಜಾತ್ರೆ, ಸಿದ್ದೇಶ್ವರ ಜಾತ್ರೆ, ಗೊತ್ತಿಲ್ಲ ನಿಂಗೆ?
ಏ, ಇಷ್ಟು ವರ್ಷ ಹಾಸ್ಟೆಲ್ನಾಗಿದೆ, ಇದೇ ವರ್ಷ ಈ ಟೈಮಿಗೆ ಬಂದೀನಿ, ನಂಗೆ ಏನು ಗೊತ್ತು?
ಬಾ ಅಕ್ಕ, ನಾ ಕರ್ಕೊಂಡು ಹೋಗಿ ನನ್ನ ಜಾತ್ರೆ ಹೆಂಗೆ ಇರ್ತೈತಂತ.
ಹ್ಞೂ, ಕರ್ಕೊಂಡು ಹೋಗಿ ಬಾ, ಬಾ ಹೋಗುಣಂತ. ಇನ್ನು ಯಾವಾಗ ಚಾಲು ಜಾತ್ರೆ?
ಏ ಅಕ್ಕ, ಚಾಲು ಆಗಿ 2 ದಿನ ಆಗೈತಿ ತಿರುಗಿ. ಕರೆ ಅಂದ್ರೆ ನಾಳೆಯಿಂದ ಚಾಲು ಆಗ್ಬೇಕು, ಬಟ್ ನೀನು ನಿಮ್ಗೆ 2 ದಿನ ಏನು ಮೊದಲೇ ಚಾಲು ಮಾಡ್ಯಾರ.
ಅಷ್ಟು ಫೇಮಸ್ ಜಾತ್ರೆ ಎಷ್ಟು ದಿನ ಇರ್ತೈತಿ?
ಮೊದಲೆಲ್ಲ 7 ದಿನ ಇರ್ತಿತ್ತಕ್ಕ, ಈಗ 10-15 ದಿನ ಮಾಡ್ಯಾರ. ಫುಲ್ ಭಾರಿ ಇರ್ತೈತೆ ಜಾತ್ರೆ.
ಹೌದು.
ನಂದಿ ಕೋಲ್ನ ಒಂದೇ ಕೈಯಾಗ ಹಿಡಿದು ಬ್ಯಾಲೆನ್ಸ್ ಮಾಡ್ತಾರಕ್ಕ, ಇವತ್ತೇ ಮಾಡ್ತಾರ, ಗೊತ್ತಿತ್ತೇನು? ಬಾಯಲ್ಲಿ ಐತಿ, ವಿಡಿಯೋ ತೋರಿಸ್ತೀನಿ.
ತೋರಿಸ್ ನೋಡುನು.
ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ, ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ. ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ, ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ.
ಹೆಂಗೈತಿ ವಿಡಿಯೋದಾಗ? ಏ, ಏನು ಭಾರಿ ಐತಲ್ಲ! ಇದನ್ನೆಲ್ಲ ನೋಡ್ಬೇಕಂದ್ರೆ ನನಗೂ ನೋಡ್ಬೇಕನ್ಸಾಕತ್ತೈತಿ. ಬಾ, ಹೋಗುನ್ ಬಾ.
ಮತ್ತು ಹಂಗೆ ಮತ್ತೆ ಸುಡ್ತಾರಕ್ಕ, ಅದತ್ರ ಮಸ್ತ್ ಇರ್ತೈತಿ. ರಾತ್ರಿ ಇರ್ತೈತೆ ಅದು, ಈಗ ಬೇಡಕ್ಕ, ರಾತ್ರಿ ಹೋಗುನು. ಭಾಳ ಚಂದ ಇರ್ತೈತೆ ರಾತ್ರಿ ನೋಡಾಕ. ಎಲ್ಲ ಕಡೆ ಲೈಟ್, ಪುಗ್ಗ, ಮತ್ತು ಆಟ ಆಡು ಚಕ್ರಗಾನಿ ಎಲ್ಲ ಇರ್ತಾವು. ಮತ್ತು ನೀ ಎಲ್ಲ ಸರ, ಬಳಿ ಏನು ಬೇಕು ಎಲ್ಲ ತಗೋ ಅಂತ.
ಬಳಿ, ಸರ ಎಲ್ಲ ಇರ್ತೈತಿ?
ಹ್ಞೂ ಅಕ್ಕ, ಬಳಿ, ಸರ, ಹುಡುಗರಿಗೆ ಆಟ ಆಡೋ ಸಾಮಾನು, ಚಕ್ರಗಾನಿ, ತೊಟ್ಲ ಎಲ್ಲ ಇರ್ತೈತಿ ಆಡಕ್ಕೆ. ಬಲೂನ್ ಇರ್ತಾವೆ. ಹಾಗೆ ದೇವ್ರಿಗೆ ನಮಸ್ಕಾರ ಮಾಡೋದು ಸಿದ್ದೇಶ್ವರ ಸ್ವಾಮಿಗೆ.
ಹಂಗಾದ್ರೆ ನೈಟ್ ಹೋಗೋಣಂತ.
ಹ್ಞೂ, ನೈಟೆಲ್ಲ ಗುಡಿಗೆಲ್ಲ ಲೈಟಿಂಗ್ ಮಾಡಿ ಮಸ್ತ್ ಮಾಡಿರ್ತಾರಕ್ಕ ನೋಡಾಕ. ಎರಡು ಕಣ್ಣು ಸಾಲೋದಿಲ್ಲ ನಮ್ಮ ಜಾತ್ರೆ ನೋಡಾಕ. ಹೋಗೋಣಂತ.
ಆಯ್ತಂತ, ಹೋಗುಣ ಹೋಗುಣ. ನಂಗೆ ಈಗ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗತ್ತಿಲ್ಲ. ಹೋಗುಣ ಗುಂಡ್ಯಾ, ಹೋಗುಣ.
ಓಕೆ ಅಕ್ಕ, ಹೋಗೋಣಂತ. ಹಾಗೆ ನೀವು ಎಲ್ಲರೂ ಬರ್ರಿ ನಮ್ಮ ಜಾತ್ರೆ ನೋಡಾಕ, ಬಿಜಾಪುರ ಜಾತ್ರೆ. ತಪ್ಪದೆ ಎಲ್ಲರೂ ನಮ್ಮೂರ ಜಾತ್ರೆಗೆ ಬರ್ರಿ. ಧನ್ಯವಾದಗಳು.